ಅತ್ಯದ್ಭುತವಾದ ಪರಮ ಪವಿತ್ರವಾದ ರಾವಣಾಸುರ ರಚಿಸಿದ ಶಿವತಾಂಡವ ಸ್ತೋತ್ರದ ಕೊನೆಯ ಶ್ಲೋಕಕ್ಕೆ ಈಗ ಬಂದಿದ್ದೇವೆ. ಕೊನೆಯ ಶ್ಲೋಕ ಹೀಗಿದೆ. ಇದಂ ಹಿ ನಿತ್ಯಮೇವ ಮುಕ್ತಮುತ್ತಮೋತ್ತಮಂ ಸ್ತವಂ. ಇದಂ ಹಿ ನಿತ್ಯಮೇವ ಮುಕ್ತಮುತ್ತಮೋತ್ತಮಂ ಸ್ತವಂ. ಇದಂ ಹಿ ನಿತ್ಯಮೇವ ಮುಕ್ತಮುತ್ತಮೋತ್ತಮಂ ಸ್ತವಂ. ಪಠನ್ ಸ್ಮರನ್ ಬ್ರುವನ್ನರೋ, ಪಠನ್ ಸ್ಮರನ್ ಬ್ರುವನ್ನರೋ, ವಿಶುದ್ಧಿಮೇತಿ ಸಂತತಂ, ವಿಶುದ್ಧಿಮೇತಿ ಸಂತತಂ. ಹರೇ ಗುರೌ ಸುಭಕ್ತಿಮಾಶು, ಹರೇ ಗುರೌ ಸುಭಕ್ತಿಮಾಶು, ಯಾತಿ ನಾನ್ಯಥಾ ಗತಿಂ, ಯಾತಿ ನಾನ್ಯಥಾ ಗತಿಂ. ವಿಮೋಹನಂ ಹಿ ದೇಹಿನಾಂ, ವಿಮೋಹನಂ ಹಿ ದೇಹಿನಾಂ, ಸುಶಂಕರಸ್ಯ ಚಿಂತನಂ. ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತನಂ. ಇದಂ ಹಿ ನಿತ್ಯಮೇವ ಮುಕ್ತಮುತ್ತಮೋತ್ತಮಂ ಸ್ತವಂ. ಪಠನ್ ಸ್ಮರನ್ ಬ್ರುವನ್ನರೋ ವಿಶುದ್ಧಿಮೇತಿ ಸಂತತಂ. ಹರೇ ಗುರೌ ಸುಭಕ್ತಿಮಾಶು ಯಾತಿ ನಾನ್ಯಥಾ ಗತಿಂ. ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತನಂ. ಇದ್ರ ಅರ್ಥ ಹೇಳ್ತಾ ಇದ್ದಾನೆ ರಾವಣ. ರಾವಣ ರಚಿಸಿದ ಈ ಹಾಡನ್ನ ಮುಂಜಾನೆ ಅಂದರೆ ಶಿವನ ಪ್ರಾರ್ಥನೆಯ ಒಂದು ಕೊನೆಯಲ್ಲಿ ಬೆಳಗಿನ ಹೊತ್ತು ಪಠಿಸುವವನು ರಥ, ಆನೆ, ಕುದುರೆಗಳ ಸಂಪತ್ತನ್ನ ಪಡಿತಾನೆ. ಭಗವಂತ ಅಂತವ್ರಿಗೆ ಸದಾ ಸಮೃದ್ಧಿಯನ್ನ ನೀಡ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಬೇರೆ ದಾರಿ ಇಲ್ಲ, ಆಶ್ರಯ ಇಲ್ಲ ಅಂತ ಅನ್ನೋರು ಈ ಶಿವನ ಚಿಂತನೆಯ ಈ ಶ್ಲೋಕ ಹೇಳ್ತಾ ಇದ್ರೆ ಆ ಭ್ರಮೆ ನಿರ್ಲಿಪ್ತತೆಯನ್ನು ತೊಡೆದು ಹಾಕತ್ತೆ. ಮತ್ತೆ ಒಂದು ಶಿವನ ಆಳವಾದ ಭಕ್ತಿಯಲ್ಲಿ ಮುಳುಗ್ತಾರೆ. ಈ ಸ್ತೋತ್ರವನ್ನ ಓದುವ, ನೆನಪಿಸಿಕೊಳ್ಳುವ ಅಥವಾ ಪಠಿಸುವ ಅಥವಾ ಇದನ್ನ ಯಾರಾದ್ರೂ ಶ್ರವಣ ಮಾಡಿದ್ರು ಸಾಕು, ಶಾಶ್ವತವಾಗಿ ಶುದ್ಧರಾಗ್ತಾರೆ ಮತ್ತೆ ಮೋಕ್ಷಕ್ಕೆ ಅರ್ಹರಾಗ್ತಾರೆ ಅಂತ ಈ ಫಲಶ್ರುತಿಯಲ್ಲಿ ಹೇಳಲಾಗ್ತಾ ಇದೆ. ಕೊನೆಯ ಒಂದು ಸಮರ್ಪಣೆಯ ಒಂದು ಶ್ಲೋಕ. ಪೂಜಾವಸಾನ ಸಮಯೇ, ಪೂಜಾವಸಾನ ಸಮಯೇ, ದಶವಕ್ತ್ರಗೀತಂ ಯಃ, ದಶವಕ್ತ್ರಗೀತಂ ಯಃ, ಶಂಭುಪೂಜನಪರಂ ಶಂಭುಪೂಜನಪರಂ ಪಠತಿ ಪ್ರದೋಷೇ ಪಠತಿ ಪ್ರದೋಷೇ ತಸ್ಯ ಸ್ಥಿತಾಂ ರಥಗಜೇಂದ್ರ ತುರಗಯುಕ್ತಾಂ ತಸ್ಯ ಸ್ಥಿರಾಂ ರಥಗಜೇಂದ್ರ ತುರಂಗಯುಕ್ತಾಂ ಲಕ್ಷ್ಮೀಂ ಸದೈವ ಸುಮುಖಂ ಪ್ರದದಾತಿ ಶಂಭೋ ಲಕ್ಷ್ಮೀಂ ಸದೈವ ಸುಮುಖಂ ಪ್ರದದಾತಿ ಶಂಭೋ. ಇತಿ ಶ್ರೀ ರಾವಣಕೃತ ಶಿವತಾಂಡವಸ್ತೋತ್ರಂ ಸಂಪೂರ್ಣಂ.
ಇಲ್ಲಿಗೆ ಶಿವತಾಂಡವ ಸ್ತೋತ್ರ ಇಲ್ಲಿಗೆ ಮುಗಿಯುತ್ತೆ. ಇಲ್ಲಿಂದ ಅಂದರೆ ಒರ್ಜಿನಲ್ಲಾಗಿ ಹೇಳಬೇಕು ಅಂದರೆ ಇನ್ನು ಹೆಚ್ಚಿನ ಶ್ಲೋಕಗಳಿದೆ. ಅಂದರೆ ಒಂದು 40 ಇದೆ ಅಂತ ಒಬ್ಬರು ಹೇಳ್ತಾರೆ, 108 ಬರೆದಿದ್ದಾನೆ ಅಂತ ಇನ್ನೊಬ್ಬ ಕೆಲವರು ಹೇಳ್ತಾರೆ. ಆದರೆ ನಮಗೆ ಸಿಗುವ ಪ್ರಕಾರ 14 ಸಿಗುತ್ತೆ ಅಷ್ಟೇ, ಅದಕ್ಕಿಂತ ಹೆಚ್ಚು ಸಿಗ್ತಾ ಇಲ್ಲ. ಆದ್ದರಿಂದ ಈ ಶ್ಲೋಕವನ್ನು ಇಲ್ಲಿಗೆ ಕಲ್ತಿದ್ದೀವಿ. ಮತ್ತು ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಒಂದು ಚೆನ್ನಾಗಿ ಕಲಿಯುವಂಥ ಪ್ರಯತ್ನ ಮಾಡೋಣ. ಓಂ ನಮಃ ಶಿವಾಯ.